ಏನೋ ಒಂದು ದರ ಕರ ಬಂದು ಗುದ್ದಿದ್ರು ಬೀಳಲ್ಲ.
ಇದು ಡ್ರಾಗನ್ ಫ್ರೂಟ್ಸು ಅವು ಇವು ಫ್ರೂಟ್ಸ್ಗಳು ಹಾಕಿದ್ರೆ ಮೆಸ್ ಬೇಕಾಗುತ್ತೆ.
ಒಂದು ಅಣ್ಣ ತಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಜಗಳ ಇರುತ್ತೆ.
ಯಾಕಂದರೆ ಕಾಡು ಪ್ರಾಣಿಗಳು ಹೊರಗೆ ಬರಲ್ಲ, ಒಳಗೆ ಬರಲ್ಲ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಮಾತಾಡ್ತಿರೋದು.
ಸರ್ ನಮ್ಮ ಹೆಸರು ಚಿನ್ರಾಜು ಅಂತ.
ಜಮೀನಿಗೆ ಕಲ್ಕಂಬ ಅನ್ನೋದು ವೆರಿ ಇಂಪಾರ್ಟೆಂಟ್ ಸರ್. ಒತ್ತುವರಿ ಆಗಬಾರ್ದು, ಕಾಡು ಪ್ರಾಣಿಗಳು ಬಂದು ಬೆಳೆಗಳು ನಾಶ ಮಾಡೋದಾಗಲಿ ಎಲ್ಲ ಪ್ರತಿಯೊಂದಕ್ಕೂ ಕಡಿವಾಣ ಅಂದರೆ ಕಲ್ಕಂಬ ಸರ್.
ಹ್ಞೂ
ಸಿಮೆಂಟ್ ಕಂಬ ಅಂದರೆ ದೀರ್ಘಕಾಲ ಇದು ಬರಲ್ಲ ಸರ್, ಅದು ಶಾರ್ಟ್ ಟರ್ಮ್ ಅಷ್ಟೇ. ಇದಾದರೆ ದೀರ್ಘಕಾಲವಾಗಿರುತ್ತೆ, ಲಾಂಗ್ ಲೈಫ್ ಇರುತ್ತೆ. ಅದು ಬೇಗ ಒಂದು ಐದು ವರ್ಷ ಏಳು ವರ್ಷಕ್ಕೆ ಬಿಸಿಲಿಗೆ ಬಿರ್ಕೊಡ್ದು ಮುರಿದೋಗೋ ಚಾನ್ಸಸ್ ಉಂಟು. ಬಟ್ ಇದು ಹಂಗಲ್ಲ ಸರ್. ನಾ ನಾವಾಗಲಿ ನಮ್ಮ ಮಕ್ಕ ಮಕ್ಕಳಾಗಲಿ ನಮ್ಮ ಮೊಮ್ಮಕ್ಕಳಾಗಲಿ ಆದರೂ ಇದು ಲೈಫ್ ಇರುತ್ತೆ ಸರ್. ಇದು ಬಂದ್ಬಿಟ್ಟು ನಮ್ಮದು ಸ್ಪೆಷಾಲಿಟಿ ಏನಂದರೆ ಕೋಲಾರಿಂದ ತರಿಸೋದು, ಬಂಡೆಗಳಲ್ಲಿ ಸಿಗ್ಲಿರೋದು ಕಂಬ ತರಿಸೋದು, ಸೂಟ್ ಕಂಬ ಅಲ್ಲ
ಕೈಯಿಂದ ಹೊಡೆದಿರೋ ಸರ್, ತುಂಬ ಫಿನಿಶಿಂಗ್ ಬರುತ್ತೆ, ಚೆನ್ನಾಗಿರುತ್ತೆ. ಹಸಿ ಕಲ್ಲಿದು ಏಳು ಅಡಿ ಬೇಕಂದ್ರೆ ಏಳು ಅಡಿ ಬರುತ್ತೆ, ಆರು ಅಡಿ ಬೇಕಾದ್ರೆ ಆರು ಅಡಿ ಬರುತ್ತೆ, ಎಂಟು ಅಡಿ ಬೇಕಾದ್ರೆ ಎಂಟು ಅಡಿ ಬರುತ್ತೆ. ಏಳು ಅಡಿ ಆದರೆ ಒಂದೂವರೆ ಅಡಿ ಟೀಪ್ ಹೋಗುತ್ತೆ, ಭೂಮಿಗೆ ಹೋಗುತ್ತೆ.
ಅಂದರೆ ಕೆಳಗಡೆ ಭೂಮಿಲಿ ಹೊಡಿತೀರ
ಎಂಟು ಅಡಿ ಆದರೆ ಎರಡು ಅಡಿ ಹೋಗುತ್ತೆ, ಆರು ಅಡಿ ಆದರೆ ಒಂದು ಅಡಿ ಹೋಗುತ್ತೆ.
ಸರ್? ಎರಡೆರಡು ಥರ ಹಾಕಿದ್ದೀರಾ ಫೆನ್ಸು, ಏನಕ್ಕೆ ಸರ್?
ಸರ್. ಎರಡು ಥರ ಅಂದರೆ ಇದು ಮೆಸ್ಸು, ಮೆಸ್ಸಿಗೆ ಇದು ಸಪೋರ್ಟಿಂಗ್ ತಂತಿ ಹಾಕ್ತೀವಿ. ಒಳಗಡೆ ತೆಂಗಿಂದು ತೆಂಗು ಅಡಿಕೆ ಹಾಕಿದ್ರೆ ತಂತಿಗಳು ಸಾಕು ಸರ್. ಒಂದು ತಂತಿ ಬೇಲಿ ಬರುತ್ತೆ, ಒಂದು ಮೆಸ್ ಬರುತ್ತೆ, ಒಂದು ನೆಟೆಡ್ ಫೆನ್ಸ್ ಬರುತ್ತೆ ಸರ್.
ಅದಕ್ಕೆಲ್ಲ
ಡಿಫ್ರೆನ್ಸ್ ಬಂದರೆ ಸರ್, ಇದು ಡ್ರ್ಯಾಗನ್ ಫ್ರೂಟ್ಸು ಅದು ಇದು ಬೆಳೆಯೋದಾದ್ರೆ ಇದು ಮೆಸ್ ಬೇಕಾಗುತ್ತೆ, ನೆಟ್ಟೆಡು ಬೇಕಾಗುತ್ತೆ. ತಂತಿ ಬೇಲಿ ಅಂದರೆ ದೀರ್ಘಕಾಲ ಬೆಳೆಗೆ, ಇವಾಗ ತೆಂಗು ಅಡಿಕೆ ಹಾಕ್ತೀವಲ್ಲ ಅದಕ್ಕೆ ತಂತಿನೇ ಸಾಕು. ಕ್ವಾಲಿಟಿ ಇದೆ ಸರ್. ಇದು ಟಾಟಾ, ಟಾಟಾದಲ್ಲಿ ಜಿಂಕ್ ಕೋಟೆಡ್ ಇರುತ್ತೆ, ರಸ್ಟ್ ಹಿಡಿಯಲ್ಲ ಸರ್ ಬೇಗ. ಇದು ಕಂಪ್ನಿಯಿಂದನೇ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾನೆ ಸರ್. ಇದು ಬಂದು ಹತ್ತು ಕಲ್ಲಿಗೆ ಎರಡು ಕಟ್ತೀವಿ, ಯಾಕಂದರೆ ಇದು ತಂತಿ ಪೂರ್ತಿ ಲೋಡಿಂಗ್ ಎಲ್ಲ ಇದ್ರ ಮೇಲೆ ನಿಂತಿರುತ್ತೆ ಸರ್. ಹಾಗಾಗಿ ಸೊ ಬೆಂಡ್ ಆಗಬಾರ್ದು ಅಂತ ಸಪೋರ್ಟಿಂಗ್ ಕೊಡೋದು ಸರ್. ಸಿಕ್ಸ್ ಫೀಟ್ ಹಾಕ್ಬೋದು, ಸೆವೆನ್ ಫೀಟ್ ಹಾಕ್ಬೋದು. ಸಿಕ್ಸ್ ಫೀಟ್ ಹಾಕಿದ್ರೆ ನಮಗೆ ತಂತಿ ಗ್ರಿಪ್ ಆಗಿರುತ್ತೆ, ಟೈಟ್ ಆಗಿರುತ್ತೆ ಸರ್, ಲೂಸ್ ಬೀಳಲ್ಲ. ಆಮೇಲೆ ಪ್ರತಿಯೊಂದು ಮನುಷ್ಯನೂ ಹಿಂಗೆ ಎತ್ತಿ ಬಗ್ಗೋಕೆ ಹೋಗೋಕ್ಕಾಗಲ್ಲ ಸರ್, ಟೈಟ್ ಇರುತ್ತೆ. ಏಳು ಅಡಿ ಹಾಕ್ತು ಎಂಟು ಅಡಿ ಹಾಕಿದ್ರೆ ಬಗ್ಗೋಗ್ಬೋದು, ಒಂದು ಮನುಷ್ಯ ಎತ್ಬಿಟ್ಟು ಆರಾಮಾಗಿ ಬಗ್ಗೋಗ್ಬೋದು.
ಸರ್, ಈ ಕೊನೆಯಲ್ಲಿ ಈ ಮೂರು ಕಲ್ಲು ಇಟ್ಟಿದ್ರೆ ಏನಕ್ಕೆ ಸರ್, ಯಾವ ರೀಸನ್ಗೆ ಸರ್?
ಒಂದು ಕಲ್ಲು ಮುರಿದೋದ್ರು ಇನ್ನೊಂದು ಕಲ್ಲು ಸಪೋರ್ಟ್ ಆಗುತ್ತೆ. ಬೇಕಾದ್ರೆ ಇದು ಬೇಕಾದ್ರೆ ಚೇಂಜ್ ಮಾಡ್ಬೋದು ಸರ್. ಇದು ಲಾಸ್ಟ್ ಕಂಬ ಚೇಂಜ್ ಮಾಡೋಕ್ಕಾಗಲ್ಲ, ಹಾಗಾಗಿ ಡಬಲ್ ಕಂಬ ಕಟ್ಟಿರ್ತೀವಿ. ಜಿಯೋ ವೈರ್ ಸರ್, ಮಾಮೂಲಿ ವೈರ್ ಆರ್ಡಿನರಿ ವೈರ್ ಹಾಕಲ್ಲ, ಜಿಯೋ ವೈರ್ ಇದು
ಆಮೇಲೆ
ಸರ್, ಈಗ ನಮ್ಮದೊಂದು ಜಾಗ ಇರುತ್ತೆ, ಅಲ್ಲೆಲ್ಲ ಹುಲ್ಲು ಏನೇನೋ ಬೆಳೆದಿರುತ್ತೆ, ವೇಸ್ಟ್ ಗಿಡಗಳೆಲ್ಲ ಬೆಳೆದಿರುತ್ತೆ, ಮತ್ತು ಸೈಟ್ ಸರ್ವೆ ಮಾಡಬೇಕು, ಮತ್ತು ಎಷ್ಟು ಕಂಬ ಅಂತ ಎಲ್ಲ ಹೇಳಬೇಕು, ಹೆಂಗೆ ಸರ್ ಅದೆಲ್ಲ ಮಾಡಿಕೊಡ್ತೀರಾ ನೀವೇ?
ಸರ್. ನೀವು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಅದು ಕಾಲ್ ಮಾಡಿ, ನಾವು ಬರ್ತೀವಿ. ಇದು ಲ್ಯಾಂಡ್ ಎಲ್ಲ ನೋಡ್ತೀವಿ. ಲ್ಯಾಂಡ್ ನೋಡಿಬಿಟ್ಟು ಒಂದು ಸರ್ವೆ ಮಾಡಿಕೊಡ್ತೀವಿ, ಇಷ್ಟು ಕಂಬ ಬೇಕು, ಇಷ್ಟು ಬೇಕು ಅಂತ ಹೇಳ್ತೀವಿ. ಆಮೇಲೆ ನೀವು ಎಲ್ಲ ಕ್ಲೀನ್ ಮಾಡಿಸ್ಕೊಟ್ರೆ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್. ನಮ್ಮ ಲೇಬರ್ಸು ಇಪ್ಪತ್ತು ಜನ, ಒಂದು ಐದು ಟೀಮ್ ಇದೆ ಸರ್. ಒಂದು ಟೀಮಲ್ಲಿ ಇಪ್ಪತ್ತು ಇಪ್ಪತ್ತು ಜನ ಅನ್ನೋರು ಇದ್ದಾರೆ ಸರ್. ನೀವು ಎಲ್ಲ ಎಕ್ಸ್ಪೀರಿಯನ್ಸ್ ಹೋಲ್ಡರ್. ಒಂದು ಎಕರೆ ಒಂದು ದಿನದಲ್ಲಿ ಮಾಡ್ಕೊಡ್ತೀವಿ ಸರ್. ಮೂರು ಎಕರೆ ಎರಡೂವರೆ ದಿನ, ಮೂರು ದಿನ ಮ್ಯಾಕ್ಸಿಮಮ್.
ಸರ್, ಈಗ ನಮ್ಮ ಜಮೀನಲ್ಲಿ ಸಣ್ಣ ಪುಟ್ಟದು ಅಂದರೆ ದೊಡ್ಡ ದೊಡ್ಡ ಕಲ್ಲುಗಳು ಬಿದ್ದಿರ್ತವೆ, ಅದೆಲ್ಲ ಹೆಂಗೆ ನೆಲಮಟ್ಟ ಮಾಡಿಕೊಡ್ತೀರಾ ಸರ್ ಅದೆಲ್ಲ?
ಹೌದು ಸರ್, ಅದನ್ನೆಲ್ಲ ನೆಲಮಟ್ಟ ಮಾಡಿ ಲೆವೆಲ್ ಮಾಡಿಕೊಡ್ತೀವಿ ಸರ್.
ಅದಕ್ಕೇನು ಎಕ್ಸ್ಟ್ರಾ ಚಾರ್ಜಸ್ ಇದೆಯಾ ಸರ್ ಏನಾದರೂ?
ಹೌದು ಸರ್, ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ, ಅದು ಅದಕ್ಕೆ ಬೇರೆ ಮಾಡ್ತೀವಿ ನಾವು.
ಕಲ್ಲೆಲ್ಲ ಹೊಡಿತಾರೆ, ಅದಕ್ಕೆ ಅದ ಎಷ್ಟು ಇದಾಗುತ್ತೆ ಅಮೌಂಟು ಇದು ಮಾಡಿ
ಕಲ್ಲು ಕಲ್ಲು ಸೈಜ್ ಕಲ್ಲು, ಬೋರ್ಡರ್ಸ್ ಕಲ್ಲು ಅದೆಲ್ಲ ಬಂದರೂ ಮಾಡಿಕೊಡ್ತೀವಿ ಸರ್ ನಾವು.
ಸರ್, ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ ಏನು ಆಫರ್ ಸರ್?
ಸರ್, ನಿಮ್ಮ ಕಡೆ ಚಾನೆಲ್ ಬಂದರೆ ಯಾರು ಕೊಟ್ಟಿರಬಾರ್ದು ಸರ್, ಅಂತೆ ಆಫರ್ ಕೊಡ್ತೀವಿ. ಬೇಗ ಬಂದು ಬುಕ್ ಮಾಡ್ಕೊಳ್ಳಿ ಸರ್.